ನಮಸ್ಕಾರ ಕರುನಾಡ ಜನತೆಗೆ, welcome to Vismaya Loka channel. ಈ ರೀತಿ ಮಟನ್ ಗೀ ರೋಸ್ಟ್ನ ನಿಮ್ಮ ಮನೇಲಿ ನೀವು ಮಾಡಿದ್ರೆ ಮನೆ ಜನ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಆ ರೀತಿ ಟೇಸ್ಟ್ ಇರುತ್ತೆ. ಈ ರೀತಿಯ ಮಟನ್ ಗೀ ರೋಸ್ಟ್ನ ಸಿಂಪಲ್ ಆಗಿ ಮನೇಲೆ ಹೇಗೆ ತಯಾರು ಮಾಡೋದು ಅಂತ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯುಗಾದಿ ಹಬ್ಬದ ಹೊಸ್ತೊಡ್ಕಿಗೆ ಈ ರೀತಿ ಮಟನ್ ಗೀ ರೋಸ್ಟ್ನ ಮಾಡ್ಕೊಂಡು ತಿನ್ನಿ. ಈಗ ಬಾಣಲಿಗೆ ನಾನು ಶುದ್ಧ ಹಸುವಿನ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ತೆಗೆದಿಟ್ಕೊಂಡಿದ್ದಂತಹ ಎಲ್ಲ ಡ್ರೈ ಸ್ಪೈಸಸ್ನು ಸೇರಿಸಿ ಒಂದು ಮೀಡಿಯಮ್ ಉರಿಲಿ ನಾವು ಇದನ್ನು ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿರುವಂತಹ ಎಲ್ಲ ಡ್ರೈ ಸ್ಪೈಸಸ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಮೂತ್ ಪೌಡ್ರಾಗಿ ಮಾಡ್ಕೊಳ್ಳಿ. ಯಾವುದೇ ರೀತಿ ನೀರು ಸೇರಿಸ್ಬಾರ್ದು. ನೋಡಿ, ಈಗ ನಾವು ಮಾಡಿರುವಂತಹ ಪೌಡ್ರು ಹೇಗಿದೆ ಅಂತ ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ನಿಮಗೆ. ಈ ರೀತಿ ಸ್ಮೂತ್ ಪೌಡ್ರಾಗಿ ಮಾಡ್ಕೊಳ್ಳಿ. ಕುಕ್ಕರ್ಗೆ ನಾನು ಈಗ ಮತ್ತೆ ತುಪ್ಪನ ಸೇರಿಸ್ತಾ ಇದ್ದೀನಿ, ಯಾಕಂದರೆ ನಾವು ಮಾಡ್ತಿರೋದೇ ಮಟನ್ ಗೀ ರೋಸ್ಟ್. ಈಗ ಮಟನ್ನ ಸೇರಿಸ್ಬಿಟ್ಟು ಇದಕ್ಕೆ ಒಂದು ಸ್ಪೂನ್ ಉಪ್ಪು, ಹಾಗೆಯೇ ಒಂದು ಸ್ಪೂನು ಅರಿಶಿನ ಪುಡಿ ಮತ್ತು ಒಂದು ಗ್ಲಾಸ್ ನೀರನ್ನು ಸೇರಿಸಿ ಇದನ್ನು ಒಂದು ಮೂರು ವಿಷಲ್ ಕೂಗಿಸ್ಕೋತೀನಿ ನಾನು. ಮಟನ್ನ ಕುಕ್ಕರಲ್ಲಿ ಮೂರು ವಿಷಲ್ ಹಾಕ್ಸ್ಕೊಂಡಿದ್ದೆ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಮಟನ್ನು ಎಷ್ಟು ಚೆನ್ನಾಗಿ ಈವನ್ ಆಗಿ ಬಾಯ್ಲ್ಡ್ ಆಗಿದೆ ಅಂತ. ಈಗ ಮಟನ್ ಗೀ ರೋಸ್ಟ್ ಮಾಡೋಕ್ಕೆ ನಾವು ಒಲೆ ಮೇಲೆ ಒಂದು ಪ್ಯಾನ್ನ ಇಡ್ತಾ ಇದ್ದೀನಿ. ಈ ಪ್ಯಾನಿಗೆ ಮತ್ತೆ ಶುದ್ಧ ಹಸುವಿನ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನಾವು ಮಾಡ್ತಿರೋದು ಮಟನ್ ಗೀ ರೋಸ್ಟ್ ಆಗಿರೋದ್ರಿಂದ ತುಪ್ಪ ಜಾಸ್ತಿನೇ ಯೂಸ್ ಮಾಡಬೇಕು. ಇದಕ್ಕೆ ನಾನೀಗ ಈರುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ನಾವು. ಈಗ ನಾನು ಒಂದು ಕಪ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದಂತಹ ಮಟನನ್ನು ಈಗ ಸೇರಿಸ್ಬಿಟ್ಟು ನಾವು ಒಂದು ಐದು ನಿಮಿಷ ಒಳ್ಳೆ ಕುದಿ ಬರೋವರೆಗೂ ಇದನ್ನು ಬೇಯಿಸ್ಕೋಬೇಕು.
ಪುಡಿ ಮಾಡ್ಕೊಂಡಿದ್ದಂತಹ ಡ್ರೈ ಸ್ಪೈಸಸ್ ಪೌಡ್ರನ್ನ ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ಮಟನ್ನು ಚೆನ್ನಾಗಿ ಬೆಂದಿದೆ ನೋಡಿ, ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಹಿಡಿದಿದೆ, ಹಾಗೆ ತುಪ್ಪನೂ ಕೂಡ ಬಿಟ್ಕೊಂಡಿದೆ. ಇದಕ್ಕೆ ಈಗ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಗಾರ್ನಿಷ್ ಮಾಡ್ತಾ ಇದ್ದೀನಿ. ಕೊನೆಯದಾಗಿ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿಕೊಂಡು ಒಂದು ಲೈಟಾಗಿ ಮಿಕ್ಸ್ ಕೊಟ್ಕೊಂಡು ಇದನ್ನು ಸರ್ವಿಂಗ್ ಬೌಲ್ಗೆ ತಗೋತಾ ಇದ್ದೀನಿ. ಆಹಾ ಹಾ ಹಾ, ನೋಡಿ ಮಟನ್ ಗೀ ರೋಸ್ಟು ಎಷ್ಟು ಚೆನ್ನಾಗಿದೆ. ನೀವು ಕೂಡ ನಿಮ್ಮ ಮನೇಲಿ ಮಟನ್ ಗೀ ರೋಸ್ಟ್ನ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.